ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೊತೆಲಿ ದೇವರು ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 60ನೇ ಅಧ್ಯಾಯ 20ನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಹಲ್ಲೆಲೂಯ. ಯೆಶಾಯ ಪ್ರವಾದಿ ತನ್ನ ಜನರಿಗೆ ತಿಳಿಯಪಡಿಸ್ತಿದ್ರು ಪ್ರಿಯರೇ, ನೀವು ದುಃಖಿಸುವ ದಿನಗಳು ಎಲ್ಲವನ್ನು ಕೊನೆಗಾಣುವವು. ಹಲ್ಲೆಲೂಯ. ನಾವು ನೀವು ದುಃಖಿಸುವ ದಿನಗಳೆಲ್ಲ ಏನ್ ಮಾಡ್ತಾರಂತೆ ದೇವರು ಸಂಪೂರ್ಣವಾಗಿ ತೆಗೆದು ಬಿಡ್ತಾರಂತೆ ಪ್ರಿಯರೇ. ಹಲ್ಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ನಾವು ದುಃಖಿಸಿರುವಂತ ದಿನಗಳು, ನಮ್ಮ ಕಷ್ಟದಲ್ಲಿ ಕಣ್ಣೀರಂತ ದಿನಗಳು, ಶೋಧನೆ ದಿನಗಳು, ದೀನ ಸ್ಥಿತಿಯಲ್ಲಿದ್ದಂಥ ದಿನಗಳು, ಎಲ್ಲವನ್ನು ಕಳ್ಕೊಂಡಂತ ಒಂದು ದುಃಖದ ದಿನಗಳಲ್ಲಿ ನಾವು ಜೀವಿಸುವಂತ ನಮ್ಮ ಪರಿಸ್ಥಿತಿ ಎಲ್ಲ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ದುಃಖದ ದಿನಗಳು ಕೊನೆಗಾಣುವಂತರಾಗಿದೆ ಪ್ರಿಯ. ನಮ್ಮ ದುಃಖದ ದಿನಗಳು ಸಂಪೂರ್ಣವಾಗಿ ನಮ್ಮಿಂದ ತೊಲಗು ಹೋಗುವಂತವಾಗಿವೆ ಪ್ರಿಯ. ಯೆಹೋವ ದೇವರು ನಮ್ಮ ಜೀವಿತದಲ್ಲಿ ನಿತ್ಯ ಪ್ರಕಾಶವಾಗಿದ್ದು ಆತನ ತೇಜಸ್ಸು ನಮ್ಮ ಕುಟುಂಬದ ಮೇಲೆ ಬರುವಂತದ್ದಾಗಿದೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ನಾವು ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಂಡು ಪ್ರಿಯರೇ, ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ನೆರವೇರುವಂತವಾಗಿದೆ ಪ್ರಿಯರೇ. ಹಲ್ಲೆಲೂಯ. ನಮ್ಮ ದುಃಖದ ದಿನಗಳು ಹೋಗ್ಬೇಕಾ, ನಮ್ಮ ಕಣ್ಣೀರೋ ದಿನಗಳು ಹೋಗ್ಬೇಕಾ, ನಮ್ಮ ಒಂದು ಚಿಂತನೆ ದಿನಗಳು ಹೋಗ್ಬೇಕಾ, ನಾವು ದೇವರಲ್ಲಿ ವಿಶ್ವಾಸ ಇಟ್ಟು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯ. ಆತನೇ ನಮಗೆ ಆಧಾರ, ಆತನೇ ನಮಗೆ ಸರ್ವಸ್ವ, ಆತನೇ ನಮ್ಗೆ ಎಲ್ಲದರಿಂದ ನಮ್ಮನ್ನು ಬಿಡಿಸುವಂತ ದೇವರು. ನಮ್ಮ ದುಃಖದ ದಿನಗಳೆಲ್ಲ ಸಂಪೂರ್ಣವಾಗಿ ಕೊನೆಗಾಣುವಾಗಿವೆ ಪ್ರಿಯರೇ. ಹಲ್ಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ಒಂದು ಸಂತೋಷವನ್ನು ಬರಮಾಡುವಂಥ ದೇವರು ಪ್ರಿಯರೇ. ಹಾಲೆಲೂಯ. ಮುಂಜಾನೆ ಸಮಯದಲ್ಲಿ ಎಲ್ಲರೂ ದೇವ್ರ ಮೇಲೆ ಆಧಾರ ಇಟ್ಟು, ದೇವ್ರ ಮೇಲೆ ನಂಬಿಕೆ ಇಟ್ಟು ನಾವೆಲ್ಲರೂ ಪ್ರಾರ್ಥಿಸೋಣ. ದೇವರು ನಮ್ಮ ಜೀವಿತದಲ್ಲಿದ್ದಂಥ ಎಲ್ಲ ದುಃಖದ ದಿನಗಳೆಲ್ಲ ತೆಗೆದು ನಮಗೆ ಸಂತೋಷವನ್ನು ಬರಮಾಡುವಂಥ ದೇವರು. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆನಂದ ಕೊಡುವಂಥ ದೇವರು, ಸಂತೋಷವನ್ನು ಬರಮಾಡುವಂಥ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ಈ ವಾಗ್ದಾನ ಕೇಳ್ತಿದಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸುವಂತ ದೇವರು ಅಪ್ಪ. ಎಷ್ಟು ಜನರು ಕಮೆಂಟ್ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವ್ರು ಯಾವ ವಿಷಯ ದುಃಖಿತರಾಗಿ, ಯಾವ ವಿಷಯ ಚಿಂತಿಕರಾಗಿ, ಯಾವ ವಿಷಯ ದುರಸ್ಥಿತಿಯಲ್ಲಿ ಅವ್ರು ಕಣ್ಣೀರಿಡುತ್ತಾ ಭಯಪಡ್ತಿದ್ರು ಪ್ರಭಾ, ಪ್ರತಿಯೊಂದು ವಿಷಯದಲ್ಲಿ ಈ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ ತಂದೆ ದೇವರು. ಇಸ್ರಾಯೇಲ್ ಜನರಿಗೆ ನೀವು ವಾಗ್ದಾನ ಮಾಡಿದಂತ ದೇವರು, ಅವರ ಜೀವಿತ ವಾಗ್ದಾನ ನೆರವೇರಿಸಿದಂತ ದೇವರು. ಈ ಮುಂಜಾನೆ ಸಮಯ ಎಷ್ಟು ಜನರು ಈ ವಾಗ್ದಾನ ನೋಡ್ತಿದ್ರಪ್ಪ, ನೀನು ದುಃಖಿಸುವ ದಿನಗಳೆಲ್ಲ ಕೊನೆಗಾಣುವು ಎಂಬುದಾಗಿ ನೀವು ಅದ್ಭುತ ರೀತಿಯಾಗಿ ತಂದೆ ನೀವು ಮಾತಾಡಿರಪ್ಪ. ಎಷ್ಟು ಜನರು ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ, ಅವರ ಜೀವಿತದಲ್ಲಿದ್ದಂಥ ಎಲ್ಲಾ ದುಃಖದ ದಿನಗಳು ಈ ಮುಂಜಾನೆ ಸಮಯ ಸಂಪೂರ್ಣವಾಗಿ ತಂದೆ ನೀನು ಬಿಡುಗಡೆ ಮಾಡ್ತಿದ್ದಪ್ಪ. ಅವರ ಜೀವಿತದಲ್ಲಿ ನಿತ್ಯ ಪ್ರಕಾಶವು ಪ್ರಭಾ ನೀನು ಬರ ಮಾಡ್ತಿದ್ದಪ್ಪ. ಯಾವಾಗ್ಲೂ ಪ್ರಭಾ ನಿನ್ನ ತೇಜಸ್ಸು ಅವರ ಕುಟುಂಬದಲ್ಲಿ ಮೇಲೆ ಬರ ಮಾಡ್ತಿದೆಯಪ್ಪ ತಂದೆ ದೇವರು. ಎಷ್ಟು ಜನರು ನಂಬಿ ವಿಶ್ವಾಸ ಮಾಡಿ ತಂದೆ ಈ ಪ್ರಾರ್ಥನೆ ಏಕಿ ಬಯಸ್ತಾರೆ ಪ್ರಭಾ, ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಅವರ ಜೀವಿತದಲ್ಲಿ ಎಲ್ಲ ರೀತಿಯಾಗಿ ನೀವು ಸಂತೋಷನ ಬರಮಾಡಿ ಅವರ ಜೀವಿತದಲ್ಲಿ ಎಲ್ಲ ರೀತಿಗೆ ಆನಂದದಿಂದ ಜೀವಿಸುವಂತೆ ಅಪ್ಪ ನೀವು ಕೃಪೆ ಮಾಡ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ, ವಿಡಿಯೋ ಕೊನೆವರೆಗೂ ನೋಡುವಂತರಾಗಿರಿ. ಮತ್ತು ಯಾರಾದ್ರೂ ಫಸ್ಟ್ ಟೈಮ್ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಆಮೇನ್. God bless you.